Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಮುಖ್ಯಾಂಶಗಳನ್ನು ನೋಡೋಣ. ಇದು ಸ್ಥಾಪನೆಯಾಗಿದ್ದು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇದು ಮೈಸೂರು ರಾಜ್ಯವಾಗಿತ್ತು. ನಂತರ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣವಾಯಿತು. ಇನ್ನು ವಿಸ್ತೀರ್ಣ ನೋಡೋದಾದರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ್ ಕಿಲೋಮೀಟರ್. ಇದು ದೇಶದಲ್ಲಿ ಎಂಟನೇ ದೊಡ್ಡ ರಾಜ್ಯ. ಇನ್ನು ರಾಜಧಾನಿ ಬೆಂಗಳೂರು. ಆಡಳಿತ ಭಾಷೆ ಕನ್ನಡ. ಅತಿ ಎತ್ತರದ ಪರ್ವತ ಶಿಖರ ಮುಳ್ಳಯ್ಯನ ಗಿರಿ, ಚಿಕ್ಕಮಗಳೂರು. ಕೈಗಾರಿಕೆಗಳು H A L, H M T, B H E L, H E L software, cement, ಸಕ್ಕರೆ, ಕಾಗದ, ಕಬ್ಬಿನ ಉಕ್ಕು ಕಾರ್ಖಾನೆಗಳು ಹಾಗೂ ಇನ್ನೂ ಮುಂತಾದವುಗಳು. ಕೃಷಿ ಉತ್ಪಾದನೆಗಳು ಜೋಳ, ರಾಗಿ, ಗೋಧಿ, ಭತ್ತ, ಮೆಕ್ಕೆಜೋಳ, ಎಣ್ಣೆಕಾಳುಗಳು, ಕಬ್ಬು, ತಂಬಾಕು, ಹತ್ತಿ, ದ್ರಾಕ್ಷಿ ಮತ್ತು ಕಾಫಿ ಇವು ಇಲ್ಲಿನ ಪ್ರಮುಖ ಉತ್ಪಾದನೆಗಳಾಗಿವೆ. ಇನ್ನು ಇಲ್ಲಿನ ಜನಸಂಖ್ಯೆ ನೋಡೋದಾದರೆ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ. ಇನ್ನು ಸ್ಥಾನ ಒಂಬತ್ತನೇ ಸ್ಥಾನ ದೇಶದ ಜನಸಂಖ್ಯೆಯಲ್ಲಿ. ಜನಸಾಂದ್ರತೆ ಮುನ್ನೂರ ಹತ್ತೊಂಬತ್ತು ಜನರು ಪ್ರತಿ ಚದರ್ ಕಿಲೋಮೀಟರ್ಗೆ. ಲಿಂಗ ಪ್ರಮಾಣ ಒಂಬತ್ತು ಅರವತ್ತೆಂಟು ಮಹಿಳೆಯರು ಸಾವಿರ ಪುರುಷರಿಗೆ. ಈಗಿನ ಒಂದು ಪರಿಸ್ಥಿತಿನ ನೋಡಿದರೆ ಇವಾಗಿನ ಮಹಿಳೆಯರ ಸಂಖ್ಯೆ ಕಡಿಮೆಯಾಗಿದೆ ಅಂತ ಅನಿಸುತ್ತೆ. ಇನ್ನು ಸಾಕ್ಷರತೆ ಎಪ್ಪತ್ತೈದು ಪಾಯಿಂಟ್ ಅರವತ್ತು ಸಾಕ್ಷರತೆ. ಪುರುಷರ ಸಾಕ್ಷರತೆ ಎಂಬತ್ತೆರಡು ಪಾಯಿಂಟ್ ಎಂಬತ್ತೈದು, ಮಹಿಳೆಯರ ಸಾಕ್ಷರತೆ ಅರವತ್ತೆಂಟು ಪಾಯಿಂಟ್ ಹದಿಮೂರು ಪರ್ಸೆಂಟ್. ತಲಾ ವರಮಾನ ಇಪ್ಪತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂದು. ಇದು ಎರಡು ಸಾವಿರದ ನಾಲ್ಕು ಮತ್ತು ಐದರಲ್ಲಿ ಮಾಡಿರ್ತಕ್ಕಂಥದ್ದು. ಇವಾಗಿದು ಜಾಸ್ತಿ ಆಗಿರತ್ತೆ. ಇನ್ನು ಜಿಲ್ಲೆಗಳು ಮೂವತ್ತೊಂದು ಜಿಲ್ಲೆಗಳು, ತಾಲೂಕುಗಳು ಎರಡು ನೂರ ನಲವತ್ತು. ಶಾಸಕಾಂಗ ವ್ಯವಸ್ಥೆ ದ್ವಿಸದನ ವ್ಯವಸ್ಥೆ. ವಿಧಾನಸಭೆ ಎರಡು ನೂರ ಇಪ್ಪತ್ತ್ನಾಲ್ಕು ಪ್ಲಸ್ ಒಂದು, ವಿಧಾನ ಪರಿಷತ್ ಎಪ್ಪತ್ತೈದು. ಸಂಸತ್ ಲೋಕಸಭೆ ಇಪ್ಪತ್ತೆಂಟು, ರಾಜ್ಯಸಭೆ ಹನ್ನೆರಡು. ಪ್ರಮುಖ ರಾಜಕೀಯ ಪಕ್ಷಗಳು ಬಿ ಜೆ ಪಿ, ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್. ಪ್ರಮುಖ ಭಾಷೆಗಳು ಕನ್ನಡ, ಉರ್ದು, ತೆಲುಗು, ತಮಿಳ್, ಮರಾಠಿ ಮತ್ತು ತುಳು. ಹೈಕೋರ್ಟ್ ಪ್ರಧಾನ ಕಚೇರಿ ಬೆಂಗಳೂರು. ಹೈಕೋರ್ಟ್ ಸಂಚಾರಿ ಪೀಠಗಳು ಧಾರವಾಡ ಹಾಗೂ ಗುಲ್ಬರ್ಗಾ. ಪ್ರಮುಖ ಧರ್ಮಗಳು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್. ಪ್ರಮುಖ ನಗರಗಳು ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಮಂಗಳೂರು, ಬೆಳಗಾವಿ, ಗುಲ್ಬರ್ಗ, ಬೀದರ್, ರಾಯಚೂರು, ಬಳ್ಳಾರಿ, ಶಿವಮೊಗ್ಗ, ಮಡಿಕೇರಿ, ಕೋಲಾರ, ತುಮಕೂರು.
ಪ್ರಮುಖ ನದಿಗಳು ಕಾವೇರಿ, ತುಂಗಭದ್ರಾ, ಘಟಪ್ರಭಾ, ಕೃಷ್ಣ, ಶರಾವತಿ, ಮಲಪ್ರಭಾ ಮತ್ತು ಕಬಿನಿ. ವೆಬ್ಸೈಟ್ ಕರುನಾಡು ಗೌರ್ಮೆಂಟ್ ಇನ್. ಇದು ನಮ್ಮ ಕರ್ನಾಟಕ ಕುರಿತಾದಂಥ ಮಾಹಿತಿ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್. Thanks for watching.